meesho ನಾನು ಎರಡು ಪಾರ್ಸಲ್ ತರಿಸಿದ್ನಲ್ಲ, ಅದರಲ್ಲಿ ಒಂದು ಲೋಟಸ್ ಸೀಡ್ಸ್ ಮತ್ತು ಇನ್ನೊಂದು daliya seeds. ಈ daliya seeds ಅಂದರೆ ಡೇರೆ ಹೂವು ಅಂತಾರೆ ನಮ್ಮ ಕಡೆ ಎಲ್ಲ. ನಾನು ಇನ್ನು ಇದನ್ನು ದೊಡ್ಡದೊಂದು ಪಾಟಲ್ಲಿ ಹಾಕಿ ಇಟ್ಬಿಡೋಣ ಅಂತೇಳಿ ನಾನು ಮನೆ ಹತ್ರನೇ ಸಿಗೋ ಮಣ್ಣು ಮತ್ತು ಗೊಬ್ಬರ ಎಲ್ಲ ಸೇರಿಸಿ ಒಂದು ದೊಡ್ಡ ಪಾಟು ನಮ್ಮ ಮನೇಲಿ ಅದು ಒಡೆದೋಗ್ಬಿಟ್ಟಿತ್ತು, ಅದರಲ್ಲೇ ಇಟ್ಟು ಅದನ್ನು ಬೆಳೆಸ್ಕೊಳ್ಳೋಣ ಅಂತ ಹೇಳಿ ಮಣ್ಣೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಅದರೊಳಗಡೆ ಸ್ವಲ್ಪ ನೀರೆಲ್ಲ ಬೆರೆಸ್ಕೊಂಡು ನಾನು ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ಹಾಕ್ಕೊಂಡು, ಅಂದರೆ ಫುಲ್ಲು ಪಾಟ್ ಫುಲ್ಲು ತುಂಬಿಸಿಲ್ಲ ಮಣ್ಣು, ಒಂದು ಮುಕ್ಕಾಲು ಭಾಗ ಅಷ್ಟು ಮಾತ್ರ ತುಂಬಿಸ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಅವ್ರು ಕೊಟ್ಟಿದ್ದು ಕೋಕೋನಟ್ ಸಾಯಿಲ್ನ ಇದರೊಳಗಡೆ ನಾನು ಹಾಕ್ತಾಯಿದ್ದೀನಿ. ಅದು ಯಾವ ಮೂಲೆಗೂ ಸಾಲಲ್ಲ ಅವ್ರು ಕೊಟ್ಟಿರೋದು, ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದಾರೆ. ಇನ್ನು ಅದ್ರ ಜೊತೆಗೆ ಇದರಲ್ಲಿ daliya seeds ಜೊತೆಯಲ್ಲಿ ಸೂರ್ಯಕಾಂತಿ ಬೀಜನೂ ಹಾಕಿದ್ರಲ್ಲ, ಅದನ್ನು ಅದರಲ್ಲೇ ಹಾಕ್ಬಿಡ್ತಾಯಿದ್ದೀನಿ. ಎಷ್ಟು ಗ್ರೋತ್ ಆಗುತ್ತೋ ಎಷ್ಟು ಬರುತ್ತೋ ಗೊತ್ತಿಲ್ಲ. ನಾನಂತೂ ಫಸ್ಟ್ ಟೈಮ್ meesho ಈ ಥರ ಸೀಡ್ಸ್ನ ತರಿಸ್ಕೊಂಡಿದ್ದೀನಿ. ಇದೆಲ್ಲ ಲೋಕಲಲ್ಲೇ ಸಿಗುತ್ತೆ, ಬಟ್ ಇಲ್ಲಿ ಮನೆಗಳ ಹತ್ರ ಹೋಗಿ ಕೇಳೋಕ್ಕೆ ಬೇಜಾರಂತ ಹೇಳಿ ನಾನು ಅದನ್ನು ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಅಂತ. ಇನ್ನು ನಾನು ಬೀಜನೆಲ್ಲ ಹಾಕಿದ್ದಾಯಿತು. ಫುಲ್ಲು ಮುಚ್ಚಬಾರ್ದು, ಸ್ವಲ್ಪ ಮುಚ್ಚಿ ಅದ್ರ ಮೇಲೆ ನೀರು ಚೆಲ್ಲಿದ್ರೆ ಸಾಕು.